ಹೆಸರೇನು?
ನಮಸ್ತೆ, ನನ್ನ ಹೆಸರು ಆಶಾ ದೇವಿ ಅಂತ. ನಾನು ಮಾಗುಡಿಲು ಗ್ರಾಮದ ಪ್ರಗತಿಪರ ರೈತ ಶಿವಕುಮಾರ್ ಅವರ ಹೆಂಡತಿ. ನಮ್ಮನೆಯವರು ನನ್ನ ಮದುವೆಯಾಗಿ ಹದಿನೆಂಟು ವರ್ಷ ಆಯಿತು. ನಮ್ಮ ಮದುವೆ ಆದ ಒಂದು ವರ್ಷದಿಂದನೇ ನಾವು ಹಸು ಸಾಕ ಹಸು ಸಾಕಕ್ಕೆ ಶುರು ಮಾಡಿದ್ವು. ಒಂದು ಸ್ಟಾರ್ಟಿಂಗ್ ಒಂದು ಹಸುವಿಂದ ಹದಿನೆಂಟು ಹಸು ತನಕನೂ ನಾವು ಹಸು ಸಾಕಿದ್ದು. ಆಮೇಲೆ ನಾನು ಹಾಲಿನ ಡೈರಿಲಿ ಸೆಕ್ರೆಟ್ರಿಯಾಗಿ ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈಗ ಎರಡು ವರ್ಷದಿಂದ ನಮ್ಮ ಬಿ ಎಮ್ ಸಿ ಆದಮೇಲೆ ಇಲ್ಲಿ ಮನೆ ಕಡೆ ಮತ್ತು ಇಲ್ಲಿ ಎಲ್ಲ ಜವಾಬ್ದಾರಿ ಎರಡೂ ನಿಭಾಯಿಸೋಕ್ಕಾಗಲ್ಲ ಅಂದ್ಬಿಟ್ಟು ಹಸು ಹಸು ಸ್ವಲ್ಪ ಕಡಿಮೆ ಮಾಡಿ ಮೂರು ವರ್ಷದಿಂದ ಈ ಕೋಳಿ ಸಾಕಣೆ ಕಡೆ ಸ್ವಲ್ಪ ಆಸಕ್ತಿ ತೋರಿಸ್ತು. ಈಗ ಹಸು, ಕೋಳಿ ಜೊತೆಗೆ ಡೈರಿ ಎಲ್ಲ ನಮ್ಮ ಮನೆಯವ್ರ ಜೊತೆಗೆ ನಾನು ಸ್ವಲ್ಪ ನನ್ನ ಕೈಲಾದ ಸಹಾಯ ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಆದಷ್ಟು ಹೆಲ್ಪ್ ಮಾಡ್ತಾವ್ನಿ ಅಂತ ಅನ್ಕೊಂಡಿನಿ.
ಈ ಮನ ಸಂ ಮನೆ ಸಂಸಾರದ ಜೊತೆಗೆ, ಅಂದ್ರೆ ಮ- ಕುಟುಂಬ ನಿರ್ವಹಣೆ ಜೊತೆಗೆ ಇದಕ್ಕೆ ಯಾವ ಫ್ರೀ ಮಾಡ್ಕೊಂಡು ಯಾವ ರೀತಿ ಮೇಡಮ್ ಇದು?
ಅಂದ್ರೆ ಸರ್, ಇವತ್ತಿನ ಇದ್ರಲ್ಲಿ ಬರೀ ಗಂಡ ಒಬ್ರೇ ದುಡ್ದು ಸಂಸಾರನ ನಿಭಾಯಿಸಕ್ಕಾಗಲ್ಲ. ಅವ್ರ ಜೊತೆಗೆ ಹೆಂಡತಿ ಆದವರು ಅವ್ರ ಕೈಲಾದ ಸಹಾಯ ಮಾಡ್ಬೇಕು. ಈಗ ನನ್ನ ಕೈಲಿ ಹೊರ್ಗಡೆ ಹೋಗಿ ಕೆಲಸ ಮಾಡ್ಕೊಡಕ್ ಆಗಿಲ್ಲ ಅಂದ್ರೂನುವೆ ನಮ್ ಡೈರಿ ಇರೋದ್ರಿಂದ ನನ್ ಬೆಳಗ್ಗೆ ಮೂರ್ ಅವರ್ ಸಂಜೆ ಮೂರ್ ಅವರ್ ಅಷ್ಟೇ ಕೆಲಸ ಇರುತ್ತೆ. ಆಮೇಲೆ ಮಿಕ್ಕಿರೋಂಥ ಟೈಮಲ್ಲಿ ಈಗ ಅವ್ರ ಅವ್ರ ಮನೇಲಿ ಅವ್ರ ಲೇಬರ್ ಕರ್ಕೊಂಡ್ರೆ ಅವ್ರಿಗೆಲ್ಲ ಅಡ್ಗೆ ಮಾಡೋದು, ತಿಂಡಿ ಮಾಡ್ಕೊಡೋದು, ಮತ್ತೆ ಇಲ್ಲಿ ಮನೆಯಲ್ಲಿ ಹಸುಗಳೆಲ್ಲ ಹುಲ್ಲು ಮೇವೆಲ್ಲ ತಂದ್ಕೊಟ್ಬಿಟ್ಟು ಹೋಗಿರ್ತಾರೆ, ಅದನ್ನ ನೋಡ್ಕೊಳ್ಳೋದು, ಈ ಕೋಳಿಗಳಿಗೆಲ್ಲ ಮೇವ್ ಹಾಕೊಳ್ಳೋದು, ಅದ್ರದ್ ಮೊಟ್ಟೆ ಎಲ್ಲಾನು ಬಂದವ್ರಿಗೆ ಸೇಲ್ ಮಾಡೋದು. ಹಿಂಗ್ ಮನೇಲಿ ನನ್ ಕೈಯಿಂದ ಎಷ್ಟಾಯ್ತದೆ ಅಷ್ಟು ನಾವು ಹೆಲ್ಪ್ ಮಾಡ್ಕೊಟ್ರೆ ಈ ಮಕ್ಳು ಎಜುಕೇಶನ್ ಎಲ್ಲ ಇವಾಗ ಕಡಿಮೆ ಇಲ್ಲ, ದಿನ ಬಳಕೆ ಸಾಮಗ್ರಿಗಳು ಕಡಿಮೆ ಇಲ್ಲ. ಅದಕ್ಕೆಲ್ಲ ಸಾಧ್ಯ ಆದಷ್ಟು ನಾವು ಹೆಂಗಸ್ರುಗಳು ಸಹಾಯ ಮಾಡ್ಕೊಟ್ರೆ ಅವ್ರೊಬ್ರಿಗೆ ಹೊರೆ ಕಡಿಮೆ ಮಾಡ್ಬೋದು ನಾವು ಜೊತೆ ಸೇರ್ಕೊಂಡು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಈಗ ಹೊರ್ಗಡೆ ಹೋಗಿ ಸಂಬಳ ತಂದ್ಕೊಟ್ರೆ ಅಷ್ಟೇ ಕೆಲ್ಸ ಅಲ್ಲ. ಈಗ ಮನೇಲಿ ಸಣ್ಣ ಪುಟ್ಟ ನಮ್ ಕೈಲಿ ಏನಾಯ್ತಿದೆ, ಈಗ ಟೈಲರಿಂಗು, ಈಗ ಹಸು ನೋಡ್ಕೊಳ್ಳೋದು, ಕುರಿ ನೋಡ್ಕೊಳ್ಳೋದು, ಕೋಳಿ ನೋಡ್ಕೊಳ್ಳೋದು, ಏನು ಸಾಧ್ಯ ಆದಷ್ಟು ಹೆಂಗಸ್ರುಗಳು ಮಾಡ್ಕೊಟ್ರೆ ಗಂಡಿರ್ಗುವೆ ಅವ್ರ ಮೇಲೊಂದು ಅಭಿಮಾನ ಇರುತ್ತೆ. ಆಮೇಲೆ ನಾವು ನಮ್ ಖರ್ಚುಗಳಿಗೆ ಅವ್ರ ಮೇಲೆ ಅವಲಂಬಿತ ಆಗದೆ ನಾವು ಸ್ವತಂತ್ರವಾಗಿ ನಮ್ ಖರ್ಚು ನಾವು ನಿಭಾಯಿಸ್ತೀವಿ ಅನ್ನೋದೊಂದು ಖುಷಿಯಿಂದ ನಾವು ಜೀವನ ಮಾಡ್ಬೋದು ಅಂತ ಹೇಳ್ತೀನಿ.
ಸಾಮಾನ್ಯವಾಗಿ ಇವಾಗ ಹೆಂಗಾಗಿದೆ ಮೇಡಮ್ ಪರಿಸ್ಥಿತಿ, ಹೆಂಗಾಗಿದೆ ಮೇಡಮ್, ರೈತ ಅಂದ್ರೆ ಹೆಣ್ ಕೊಡಲ್ಲ. ಅವರು ಕೃಷಿಕರಾಗಿರ್ಬೋದು, ಅವರು ಹೆಣ್ಣಿನ ತಂದೆ ಕೃಷಿಕನಾಗಿರ್ಬೋದು, ಬಟ್ ನಾ ಕಷ್ಟಪಡ್ತಿದ್ರಿ ನನ್ನ ರೀತಿ ನನ್ನ ಮಗಳ ಮಗಳು ಹೋಗಬಾರ್ದು, ಆ ರೈತನ ಕುಟುಂಬ ಹೋಗ್ಬಾರ್ದು, ಅವನೇ ಒಂದು ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ಬೇಕು, ಅಲ್ಲ ಬೆಂಗಳೂರು ಯಾವ್ದೋ ಒಂದು ಕಂಪ್ನಿ ಇರ್ಬೇಕು ಅಂತ ಆ ರೀತಿ ಒಂದು ಮೈಂಡ್ ಸೆಟ್ ಇದೆ ಮೇಡಮ್. ಹಾಗಾಗಿ ಎಷ್ಟೋ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಯಾಕಂದ್ರೆ ನೀವು ಒಬ್ಬ ರೈತನ ಜೊತೆಗೆ ಇದ್ದೀರಾ, ಅಂತವ್ರಿಗೆ ನೀವು ಯಾವ ರೀತಿ ಸಜೆಷನ್ ಕೊಡ್ತೀರಾ, ಯಾವ ರೀತಿ ಒಂದು ಗೈಡೆನ್ಸ್ ಯಾವ ರೀತಿ ಕೊಡ್ಬೋದು ಮೇಡಮ್?
ಅಂದ್ರೆ ಸರ್, ಇವತ್ತಿನ ಜನ ಏನ್ ತಿಳ್ಕೊಬಿಟ್ಟವ್ರೆ ಅಂದ್ರೆ ನಾವು ಬೇರೆಯವ್ರ ಹತ್ರ ಹೋಗಿ ಕೈ ಚಾಚಿ ಸಂಬಳ ತಗೊಂಡ್ರೆ ಅಷ್ಟೇ ನಮ್ ಸಂಪಾದನೆ ಅಂತ ತಿಳ್ಕೊಬಿಟ್ಟಿರ್ತಾರೆ ಸರ್. ಅದೇ ನಾವು ರೈತರು ಹೆಂಡ್ತಿರಾಗಿದ್ರೆ ನಾವು ನಾಲ್ಕ್ ಜನಕ್ಕೆ ಕೆಲ್ಸ ಕೊಡ್ಬೋದು, ಉದ್ಯೋಗ ಕೊಡ್ಬೋದು. ಈಗ ನಾವ್ ಏನಾದ್ರು ಒಂದು ಈಗ ಈಗ ನಾವು ಶುಂಠಿ ಹಾಕಿದ್ರೆ ಅದ್ರಿಂದ ಹತ್ತನ್ನೆರಡು ಲಕ್ಷ ಆದಾಯ ಎಲ್ಲ ಮಾಡಿ ಈಗ ನಾವೇ ನಾಲ್ಕಾರು ಜನಕ್ಕೆ ನಾವೇ ಕೆಲ್ಸ ಕೊಟ್ಟಿವಿ. ಈಗ ಅವ್ರು ತಿಂಗ್ಳಿಗೋಗಿ ಸಂಪಾದನೆನ ಕೈ ಒಡ್ಡಿ ಹತ್ ಸಾವಿರ ಇಪ್ಪತ್ ಸಾವಿರ ತಗೊಳ್ಳೋದ, ನಾವೇ ತಿಂಗ್ಳಿಗೆ ಕೂತಿರೋ ಕಡೆನೆ ಐವತ್ ಸಾವಿರ ಅಂದ್ರೆ ಶ್ರಮ ಪಡ್ಬೇಕು. ಶ್ರಮ ಇಲ್ದೆ ಯಾವ್ದು ಆಗಲ್ಲ. ಈಗ ರೈತರನ್ನ ಕಟ್ಕೊಂಡ್ರೆ ಆಗಲ್ಲ ಅಂತ ಅದು ಅವ್ರ ಮನ್ಸಲ್ಲಿ ಬಂದ್ಬಿಡ್ಬಾರ್ದು ಸರ್. ಈಗ ಅವ್ರಿಗೆ ನಾವು ಸಹಾಯ ಮಾಡಿದ್ರೆ, ಸಾಥ್ ಕೊಟ್ರೆ ಏನಾದ್ರೂ ಮಾಡ್ಬೋದು ಅಂತ ಹೇಳಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.